ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಾವು ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ನಮ್ಮಣ್ಣ ಫ್ರೀ ಇದ್ದೀನಿ ಬಾಮ್ಮ ಓಟ್ ಬರೋಣ ಅಂತ ಅಂದ, ಅದಕ್ಕೋಸ್ಕರ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ. ಶ್ರೀರಂಗಪಟ್ಟಣ ಊರು ನೋಡಿ ಸ್ವಲ್ಪ ಸ್ವಲ್ಪ ಮತ್ತು ಇದು ನೋಡಿ, ಇದು ಫೋರ್ಟ್, ಇದು ಶ್ರೀರಂಗಪಟ್ಟಣದ ಕೋಟೆ ಇದೆ. ಮತ್ತು ದೇವಸ್ಥಾನ ಪ್ರತಿಯೊಂದು ತೋರಿಸ್ತೀನಿ. ದೇ ದೇವಸ್ಥಾನದಲ್ಲಿ ಶ್ರೀ ರಂಗನಾಥ ಸ್ವಾಮಿದು ದೇವಸ್ಥಾನ ಏನು ವಿಶೇಷತೆ ಇದೆ ಅಂತ ಅನ್ನೋದನ್ನ ಪ್ರತಿಯೊಂದು ವಿವರವಾಗಿ ತೋರಿಸ್ತೀನಿ. ಬನ್ನಿ ಇವಾಗ ಹೋಗೋಣ. ಇವ್ರ ತಮ್ಮ.
ಆಮೇಲೆ ನೀನಿರಲ್ಲ, ನಿನ್ ಮಗ ಇಲ್ವಾ? ಆಯ್ತು, ನನ್ನ ಮಗ ಬರ್ತಾನೆ ಬಿಡು, ಮತ್ತೊಂದ್ಸಲ ಎಲ್ಲೆಲ್ಲಿ ಮಾಡಿಸು ಅಂತ.
ಶ್ರೀರಂಗಪಟ್ಟಣ ನೋಡಿ,
ಇಲ್ಲ, ಆಗಲ್ಲ, ಮತ್ತೆ ಅಪ್ಲೈ ಮಾಡ್ಬೇಕು, ಮತ್ತೆ ಟೆಸ್ಟ್.
ನೋಡಿ ಇದೆಲ್ಲ ಶ್ರೀರಂಗಪಟ್ಟಣ ಅದು ದೇವಸ್ಥಾನ. ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬರೇ ದೇವಸ್ಥಾನಕ್ಕೆ ಬಂದಿದ್ದೀನಿ ಬಂದಿದ್ದೀನಿ ಅಂತಿದ್ದೀರಾ, ಯಾವ ದೇವ್ರನ್ನೂ ತೋರಿಸ್ತಿಲ್ಲ ಅಂತ ಅಂದ್ಕೊಂಡಿದ್ದೀರಾ? ನೋಡೋಣ, ಒಳಗೇನಾದರೂ ಅವಕಾಶ ಕೊಟ್ಟರೆ ಮಾಡ್ತೀನಿ, ನಿಮಗೂ ದರ್ಶನ ಮಾಡಿಸ್ತೀನಿ. ನೋಡಿ, ಶ್ರೀರಂಗಪಟ್ಟಣ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ ಹೇಗಿದೆ ನೋಡಿ. ಒಳಗೋಗೋಣ. ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ರಂಗನಾಥ ಸ್ವಾಮಿ ದರ್ಶನ ಮಾಡಿಸ್ತೀನಿ, ಇಲ್ಲ ಅಂದರೆ ನಾನು ದರ್ಶನ ಮಾಡ್ಕೊಂಡು ಬರ್ತೀನಿ. ನಿಮಗೆಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನೋಡೋರಿಗೆಲ್ಲ ಒಳ್ಳೇದು ಮಾಡಪ್ಪ ರಂಗನಾಥ ಸ್ವಾಮಿ ಅಂತ ಕೇಳ್ಕೊಳ್ತೀನಿ.
मॅडम, तुळशी मागे होत आले. आणि इथेच इथेच त्याची समाधी आहे. सगळे पण इथे सगळे फुल बिल्डिंग आणि राजवाडे वगैरे होते.
ಶ್ರೀ ರಂಗನಾಥ ಸ್ವಾಮಿ.
एवढं जुनं आहे ते. आणि शॉपिंग.
फोटोग्राफी अलाउड आतमध्ये अलाउड नाही वाटतं. फोटोग्राफी आतमध्ये अलाउड नाही वाटतं, बाकी इथे काढतो.
ಹೋಗ್ಬಿಟ್ಟು ಹಿಂಗೆ ಹೋಗ್ಬೋದು. ಅಲ್ಲಿಗೆ ಹೋಗ್ಬೇಕಂದ್ರೆ ಫೋಟೋ ಹಿಡ್ಕೊತ ಇದೆಯಾ?
ವಿಡಿಯೋ
ವಿಡಿಯೋನ ಫೋಟೋ ನೋಡಿದೆ ಅದನ್ನು.
ಆದಿರಂಗ, ಮಧ್ಯರಂಗ,
ನೋಡಿ, ಒಂದು
ಎಲ್ಲ ರಂಗನ ಎಲ್ಲ ಕಾವೇರಿ ನದಿ
ಅಂತ್ಯರಂಗ.
ಒಂದೇ ದಿವಸದಲ್ಲಿ ತ್ರಿರಂಗ ದರ್ಶನ ಮಾಡಬೇಕಂತೆ.
ಹರಿಯೋ ಜಾಗನೇ.
ಶ್ರೀರಂಗಪಟ್ಟಣ, ಆದಿರಂಗ, ಶ್ರೀರಂಗಂ.
ಅಂತ್ಯರಂಗ.
ಆದಿರಂಗ, ಮಧ್ಯರಂಗ, ಅಂತ್ಯರಂಗ. ನೋಡಿ, ಮೂರು ದೇವಸ್ಥಾನನೂ ಒಂದೇ ದಿವಸದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ನೋಡಿ, ರೂಟ್ ಹಾಕಿದ್ದಾರೆ ಇಲ್ಲಿ ಹೇಗೆ ಅಂತ.
ಕರ್ಕೊಂಡು ಹೋದ್ರು ನಮಗೆ ಕಾಲೇಜಿಂದ.
ಹ್ಞೂ ಒಳಗೆ ತುಳಸಿ ಕೊಟ್ಟರು, ತುಳಸಿ ತಿಂತಾಯಿದ್ದೀನಿ. ಹ್ಞೂ ಏನು ಅಂದರೆ ದೇವಸ್ಥಾನದೊಳಗಡೆ ಒಂದು ನೋಡಿ, ಈ ಥರ ಗೋಡೆ ಮೇಲೆ ಈ ಥರ ಗೋಡೆ ಮೇಲೆ ವರಪ್ರಸಾದ ಕೃಷ್ಣ ಅಂತ ಇದೆಯಂತೆ. ಬೆಣ್ಣೆ ಕೃಷ್ಣ, ವರಪ್ರಸಾದ ಬೆಣ್ಣೆ ಕೃಷ್ಣ, ಪುಟಾಣಿ ಕೃಷ್ಣಂದು ವಿಗ್ರಹ ಇದೆ ಗೋಡೆಲಿ. ಅದಕ್ಕೆ ನಾವೇನು ಅಂದ್ಕೊಳ್ತೀವೋ ಅದನ್ನು ಆದಮೇಲೆ, ನಾವು ಅಂದ್ಕೊಂಡಿದ್ದಾದಮೇಲೆ ಬಂದು ಕಾಲು ಕೆ ಜಿ ಬೆಣ್ಣೆ ತೊಗೊಂಡು ಬಂದು ಅದಕ್ಕೆ ಹಚ್ಬೇಕಂತೆ. ನಾವು ಅಂದ್ಕೊಂಡಿದ್ದಾದಮೇಲೆ ನಾವೇನು ಅಂದ್ಕೊಳ್ತೀವೋ ಅದು ಹಾಗೇ ಆಗುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಪುಟ್ಟು ಕೃಷ್ಣ ಇದೆ, ಮತ್ತು ಅದ್ರ ಮೇಲೆ ನಾಗಪ್ಪ ಇದ್ದಾರೆ. ಇಬ್ರಿಗೂ ಬೆಣ್ಣೆ ಹಚ್ಚಿದ್ದಾರೆ. ಏನು ಅಂದ್ಕೊಳ್ತೀವೋ ಅದು ಆಗುತ್ತೆ ಅಂತ ಹೇಳಿದ್ರು ಅರ್ಚಕರು. ಒಳಗೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ದಯವಿಟ್ಟು ಶ್ರೀರಂಗಪಟ್ಟಣಕ್ಕೆ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವಾತಾವರಣ, ಜನ, ಮತ್ತು ತುಂಬ ಹೆಸರುವಾಸಿ ಮಲಗಿರೋದು ರಂಗನಾಥ ಸ್ವಾಮಿ. ರಂಗನಾಥ ಸ್ವಾಮಿ ಇಲ್ಲಿ ಬಂದ್ರೂ ನೀವು ಆ ತಲೆಯಿಂದ ನೆತ್ತಿಯಿಂದ ಪಾದದವರೆಗೂ ನೋಡಬೇಕು ಅಂತ ಹೇಳ್ತಾರೆ. ನೆತ್ತಿ, ನಾಭಿ, ಪಾದ. ನಾಭಿ ಕಾಣಿಸಲ್ಲ ನೋಡೋದಕ್ಕೆ, ಬಟ್ಟೆ ಮುಚ್ಚಿರ್ತಾರೆ, ಆದರೂ ನಾವು ನೋಡೋದು ಅಲ್ವಾ, ಪಾದ ನೋಡಲೇಬೇಕು ಅಂತಾರೆ. ಅಷ್ಟು ಜನ ಇರಲಿಲ್ಲ, ತುಂಬ ಒಳ್ಳೆ ದರ್ಶನ ಆಯಿತು. ನಾನು ಬೇಗ ಬಂದೆ, ಇನ್ನೂ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನೋಡಿ ಈಗ ಬರ್ತಾ ಇದ್ದಾರೆ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿ ಪಾಪ ಯಾರೋ ಮ ಮಕ್ಕಳು ಬಲೂನ್ ಆಡ್ತಿದ್ರು, ಬಲೂನ್ ಡಮ್ ಅಂತು. ನೋಡಿ ಎಲ್ಲರೂ ಒಂದ್ಸರಿ ಬನ್ನಿ, ದೇವ್ರ ದರ್ಶನ ಮಾಡಿ. ವೀಡಿಯೋದಲ್ಲಾಗಲಿ ಮೊಬೈಲಲ್ಲಾಗಲಿ ನೋಡಬೇಡಿ. ನೋಡಿ ರಂಗನಾಥ ಸ್ವಾಮಿ ಈ ಥರ ಮಲಗಿರೋದಿರೋದು ನೋಡಿ ಇಲ್ಲಿ.
ದೇವಸ್ಥಾನದ ಬಾಗಿಲಲ್ಲೇ ತುಂಬ ಚೆನ್ನಾಗಿರೋದೆಲ್ಲ ನೋಡಿ ವಿಗ್ರಹಗಳು. ಅದು ಮಾಮೂಲಿ ಮರದ ಇಲ್ಲ ಗಂಧ ಏನಾದರೂ ಅಂತ ಏನಾದರೂ ಅಂತಪ್ಪ.
ದೇವದಾರಿ ಮರ ಅಂತ, ದೇವದಾರಿ ಮರ.
ಹಾಂ, ದೇವದಾರಿ ಮರ ಅಂತೆ ನೋಡಿ, ದೇವದಾರಿ ಮರದ್ದು. ಬೆಣ್ಣೆ ಕೃಷ್ಣ ನೋಡಿ, ನಮ್ಮ ಮುದ್ದು ಕೃಷ್ಣ ನೋಡಿ, ಪುಟ್ಟ ಕೃಷ್ಣ ನೋಡಿ ನೋಡಿ. ನಮ್ಮ ಮನೆಗೊಂದು ಪುಟ್ಟ ಕೃಷ್ಣ ಬರಲಿ ಅಂತ ಕೇಳಿಕೊಂಡು ದೇವ್ರ ಹತ್ರ ಹರಕೆ ಮಾಡ್ಕೊಂಡು ಬಂದಿದ್ದೀನಿ. ದೇವ್ರು ಕೊಡ್ತಾನ ನೋಡೋಣ ಇರಿ. ಪುಟ್ಟ ಕೃಷ್ಣ ಬಂದರೆ ನಂಬಿಕೆ. ಈ ಥರ ಇರೋದು ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಮಲಗಿರೋದು. ಒಂದು ಸರಿ ಬನ್ನಿ, ಎಲ್ಲರೂ ದರ್ಶನ ಮಾಡಿ ನೋಡಿ. ನಮ್ಮ ಮುದ್ದು ಬಾಬಾ ನೋಡಿ, ಬೆಣ್ಣೆ ಕೃಷ್ಣ ನೋಡಿ, ಗಣೇಶನ್ ನೋಡಿ. ಕಲ್ಲಿನ ಮೇಲೆ ಕೃಷ್ಣ ಇದೆ ಒಳಗಡೆ ದೇವಸ್ಥಾನದಲ್ಲಿ ಅಂತ ಹೇಳಿದ್ನಲ್ಲ ನಾನು, ಬೆಣ್ಣೆ ಹಚ್ಬೇಕು ಅಂತ. ಅಲ್ಲಿ ಕೇಳ್ಕೊಂಡು ಬಂದಿದ್ದೀನಿ, ನಮ್ಮ ಮನೆಗೊಂದು ಪುಟ್ಟ ಕೃಷ್ಣ ಬರಲಪ್ಪ, ಬಂದು ಬೆಣ್ಣೆ ಹಚ್ತೀನಿ ಅಂತ. ನೋಡೋಣ ದೇವ್ರು ನನ್ನ ಈಡೇರಿಸ್ತಾರ ಅಂತ. ನೋಡಿ ಟೋಪಿ ನೋಡಿ, ಬಿಸಿಲಿಗೆ ಚೆನ್ನಾಗಿರುತ್ತೆ ಟೋಪಿ. ಇಷ್ಟೊತ್ತು ಶ್ರೀ ರಂಗನಾಥ ಸ್ವಾಮಿ ಶ್ರೀರಂಗಪಟ್ಟಣದ್ದು ವಿಡಿಯೋ ತೋರಿಸ್ದೆ, ದೇವಸ್ಥಾನ ತೋರ್ಸೋಕ್ಕಾಗಲಿಲ್ಲ ಒಳಗಡೆ. ದಯವಿಟ್ಟು ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.